ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat, ಇದು ನನ್ನ ಡಿಜಿಟಲ್ ವಾಹಿನಿ. ಅಮೇರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ಅವರು ಬೆಂಬಿಡದ ಬೇತಾಳಂತೆ ಕಾಣ್ತಾ ಇದ್ದಾರೆ. ಅವರು ಮೋದಿಯವರ ಬೆನ್ನು ಹತ್ತಿದ್ದಾರೆ, ಅದರಂತೆ ಭಾರತದ ಬೆನ್ನು ಹತ್ತಿದ್ದಾರೆ. ಪ್ರಾಯಶಃ ಅಮೇರಿಕಾದ ಇತಿಹಾಸದಲ್ಲಿ ಯಾವುದೇ ಒಬ್ಬ ಅಧ್ಯಕ್ಷ ಕೂಡ ಈ ರೀತಿ ಭಾರತದ ಬೆನ್ನಿಗೆ ಬಿದ್ದಿರಲಿಲ್ಲ. ಆಗಾಗ ಹೇಳಿಕೆ ನೀಡ್ತಾ, ಟ್ವೀಟ್ ಮಾಡ್ತಾ ಮೋದಿ, ಅಮಿತ್ ಶಾ ಹಾಗೂ ಜೈಶಂಕರ್ ಅವರ ನಿದ್ರೆಯನ್ನು ಗೆಡಿಸಿದ್ದಾರೆ. ಅದರ ಜೊತೆ ಭಾರತೀಯರಿಗೆ ಅವರ ಬಗ್ಗೆ ಅಪಾರವಾದ ಸಿಟ್ಟು ಎಲ್ಲ ಬರುವಂತೆ ಮಾಡಿದ್ದಾರೆ. ಅವರಿಗೆ ಕನಿಷ್ಠ ಆಧ್ಯಾತ್ಮದ ಮೇಲೆ ಕೂಡ ನಂಬಿಕೆ ಇಲ್ವೇನೋ ಟ್ರಂಪ್ಗೆ. ಟ್ರಂಪ್ ಗೆಲ್ಲಿ ಅಂತ ಭಾರತದಲ್ಲಿ ಹೋಮ ಹವನ ಮಾಡಿ ದೇವ್ರ ಹತ್ರ ಬೇಡ್ಕೊಂಡು ಇಂದ್ರ, ವಾಯು, ಅಗ್ನಿ ಎಲ್ಲರನ್ನೂ ಬೇಡ್ಕೊಂಡಾಗೋಯ್ತು. ಅವರೆಲ್ಲ ಆಯ್ತಪ್ಪ ಟ್ರಂಪ್ ಗೆಲ್ಲಿ, ನೀವು ಇಂಡಿಯಾದವ್ರು ಹೇಳ್ತೀರಿ ಅಂದರೆ ನೀವು ನಮ್ಮ ದೇವರಿಗೆ ಹತ್ರ, ನೀವು ಮೋದಿಯವರು ಹೇಳಿದ್ಮೇಲೆ, ಮೋದಿ ಅಂತೂ ಅವರೇ ಹೇಳಿದಾರಲ್ವ, ಅವರು ನಮ್ಮ ಅವತಾರ, ಅವರು ಬಯಾಲಜಿಕಲ್ ಅಲ್ಲ ಹುಟ್ಟಿದ್ದವ್ರು, ನೇರವಾಗಿ ಬಂದು ಇಳಿದಿದ್ದು. ಸೊ ಅವ್ರು ಹೇಳಿದ್ಮೇಲೆ ಇನ್ನೇನು ಅಂಥೇಳಿ ಆರಿಸ್ಬಿಟ್ರು. ಇದು ಗೊತ್ತಿಲ್ವ ಟ್ರಂಪ್ಗೆ? ಆತ್ತರಿಕೆ ಮಾರ ಗೋಲಿ ಹಿಡ್ಕೊಬಿಟ್ಟು ಭಾರತದ ಬೆನ್ನಿ ಬಿದ್ದು ಪ್ರತಿ ದಿನ ಹೇಳಿಕೆ ಕೊಟ್ಟರು ಕೊಟ್ಟರು ಕೊಟ್ಟರು. ಸೊ ಒಟ್ಟು 30ಕ್ಕೂ ಹೆಚ್ಚು ಬಾರಿ ಅವರು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧವನ್ನು ನಿಲ್ಲಿಸಿದವನು ನಾನೇ ಅಂದರು. ಮೋದಿ ಗಪ್ಚುಪ್, ಇಲ್ಲ, ನೋ, ಮೌನ. ಮೋದಿಯವರು ಬೇಕಾದಾಗ ಮೌನಿ ಬಾಬಾ ಆಗ್ತಾರೆ, ಇನ್ನೊಂದು ಕಡೆ ಒಂಥರ ಈ ಕೂಗುಮಾರಿ ಟೈಪ್ ಇಲೆಕ್ಷನ್ ಭಾಷಣ ಮಾಡ್ತಾರೆ ಅವರು. ಸೊ ಮೌನಿ ಆದರೂ ಪಾರ್ಲಿಮೆಂಟ್ನಲ್ಲಿ ಬಗ್ಗೆ ಚರ್ಚೆ ನಡೀತಾ ಇದ್ದಾಗ ಬಹಳ ಸ್ಪಷ್ಟವಾಗಿ ಕೇಳಿದ್ರು ರಾಹುಲ್ ಗಾಂಧಿ, ಹೇಳಿ ನೀವು ಟ್ರಂಪ್ ಅವರು ಸುಳ್ಳು ಹೇಳಿದಾರೋ ಇಲ್ಲ, is a liar liar liar, ಹೌದಾ ಅಲ್ವಾ ಅಂತ ಕೇಳಿ. ಮೋದಿ ಆ ವಿಚಾರ ಬಿಟ್ಟು ಉಳಿದೆಲ್ಲ ಉತ್ತರ ಕೊಟ್ಟರು. ಈಗ ನಾನು ಇದನ್ನ ಹೇಳ್ತಾ ಇರೋದಕ್ಕೆ ಇವತ್ತಿನ ಲೇಟೆಸ್ಟ್ ಏನಿದೆ, ಅವರು ನೀಡಿದ ಹೇಳಿಕೆ ಇದು ಬಹಳ ಮಹತ್ವದ್ದು ಅಂತ ಅವರು ಹೇಳಿದರೆ, ತಮಗೆ ಬಂದ ಮಾಹಿತಿಯ ಪ್ರಕಾರ ಭಾರತ ರಷ್ಯಾದಿಂದ ಇಂಧನವನ್ನು, ತೈಲವನ್ನು ಖರೀದಿಸುವುದನ್ನು ನಿಲ್ಲಿಸುವ ತೀರ್ಮಾನಕ್ಕೆ ಬಂದಿದೆ ಅಂತ. ಆದರೆ ಇವರು ಈ ಹೇಳಿಕೆ ನೀಡುವ ಕೆಲವೇ ಗಂಟೆಗಳ ಮೊದಲು ಭಾರತದ ವಿದೇಶಾಂಗ ವಕ್ತಾರರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಆ ಹೇಳಿಕೆಯ ಪ್ರಕಾರ ಭಾರತ ತನಗೆ ಇಷ್ಟವಾದಂತೆ ವರ್ತಿಸುತ್ತೆ, ತನ್ನ ಇಂಧನ ಬೇಡಿಕೆ ಏನಿದೆ, ತೈಲ ಬೇಡಿಕೆ ಏನಿದೆ, ಅದು ನಮಗೆ ಯಾವುದು ಒಳ್ಳೆಯದಾಗುತ್ತೋ ಅದನ್ನು ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿದರು. ಅದರಿಂದ ಸ್ವಲ್ಪ ಹೊತ್ತಿಗೆ ಟ್ರಂಪ್ ಹೇಳಿಕೆ ಕೊಟ್ಟರು. ಸೊ ಭಾರತ ಈ ರೀತಿ ಮಾಡ್ತಾ ಇದೆ, ಇದು ಒಳ್ಳೆಯ ಬೆಳವಣಿಗೆ ಅಂತಾದರು. ಟ್ರಂಪ್ ಈ ಹೇಳಿಕೆಯನ್ನು ನೀಡಿದ ಮೇಲೆ ನಾನು ಇದುವರೆಗೆ ಇಲ್ಲಿ ಕೂತಿದ್ದೀನಿ, ನನಗೆ you see that ಭಾರತದ ರಿಯಾಕ್ಷನ್ ನೋಡಿಲ್ಲ.
ತಕ್ಷಣ ಅನಿಸೋದೇನು, ಯಾಕೆ ಮೋದಿಯವರು ಮಾತನಾಡಲ್ಲ ಅಂತ. ಪಾಕಿಸ್ತಾನದ ಬಗ್ಗೆ ವೀರಾವೇಶದಿಂದ ಮೋದಿಯವರು ಮಾತಾಡ್ತಾರೆ, ಬಾಂಗ್ಲಾದೇಶ ಚರ್ಚೆ ಹಾಕ್ಕೊಡ್ತಾರೆ ಅವರು. ಸೊ ಮಾಲ್ದೀವ್ಸ್ ಸಿಕ್ಕಾಕ್ಲಿ, ಮಾಲ್ದೀವ್ಸ್ನಲ್ಲಿರೋದೇ ಬರೀ 5 ಲಕ್ಷ ಜನ. ಮಾಲ್ದೀವ್ಸ್ ವಿಚಾರ ಬಂದ್ಬಿಟ್ರೆ ಅಲ್ಲಿ ಹೋಗ್ಬೇಡಿ, ನಮ್ಮ ಲಕ್ಷದ್ವೀಪಕ್ಕೆ ಬನ್ನಿ ಅಂಥೇಳಿ ಅಲ್ಲಿ ಲಕ್ಷದ್ವೀಪದ ಸೀಶೋರ್ ಏನಿದೆ ಕಿನಾರೆ, ಸೊ ಅಲ್ಲಿ ಹೋಗಿ ಕುತ್ಕೊಬಿಟ್ಟು ಫೋಟೋ ಹೊಡೆಸ್ಬಿಟ್ಟು ಅದೆಲ್ಲ ಗೋಧಿ ಮೀಡಿಯಾದಲ್ಲಿ ಹಾಕ್ಸ್ಕೊಂಡು ಮುಗಿಸೇ ಬಿಡ್ತೀವಿ ಮಾಲ್ದೀವ್ಸ್ ಅಂತೇಳಿ ಮತ್ತೆ ಪಸ ಪಸ ಬಡೆ ಎಲ್ಲ ಬಿಟ್ಟು ಓಡೋಗ್ಬಿಟ್ಟು ಮಾಲ್ದೀವ್ಸಿಗೆ ಅಲ್ಲಿ ಅಂತ ಪ್ರಶಸ್ತಿ ಕೊಡ್ತಾರೆ ಅಂತ ಹೋಗ್ತಾರೆ ಕಣ, ಅಲ್ಲಿ ಹೋಗಿ ವಾಪಸ್ ಬರ್ತಾರೆ. ಸೊ ಆದರೆ ಅವರು ಎರಡು ವಿಚಾರದ ಬಗ್ಗೆ ಮೋದಿಯವರು ಮಾತನಾಡಲ್ಲ. ಒಂದು, ಅವರೆಂದೂ ಕೂಡ ಚೀನಾ ಅಧ್ಯಕ್ಷ she Jinping ಅವರನ್ನು ಟೀಕಿಸಲ್ಲ, ಅದೇ ರೀತಿ ಟ್ರಂಪ್ ಅವರನ್ನು ಟೀಕಿಸಲ್ಲ. ಆದರೆ ಬಹಳ ಮುಖ್ಯವಾದ್ದೇನು ಗೊತ್ತಾ? ಸೊ ಮೋದಿಯವರು ಟ್ರಂಪ್ ಅವರನ್ನ ತನ್ನ ಗೆಳೆಯ ಅಂತ ಕನ್ಸಿಡರ್ ಮಾಡಿದ್ದಾರೆ, ಟ್ರಂಪ್ ಅವರು ಮೋದಿಯವರನ್ನ ಗೆಳೆಯ ಅಂತ ಹೇಳಿದ್ದಾರೆ. ಇದೇನಾ ಗೆಳೆತನ? ಗೆಳೆತನ ಅಂದರೆ ಗೂಟ ಹೊಡೆಯೋದ? ಗೆಳೆತನ ಅಂದರೆ ಮೋಸ ಮಾಡೋದ? ಈ ಒಂಥರ ಭಾರತ ಅಂದರೆ ಗೆಳೆಯ ಅಂದರೆ ಗೆಳೆಯನ ಮನೆ ಅಲ್ವಾ? ಮೋದಿ ಟ್ರಂಪ್ ಗೆಳೆಯ ಆದರೆ ಭಾರತ ಗೆಳೆಯನ ಮನೆ. ನಾವೆಲ್ಲ ಗೆಳೆಯರ ಮನೆಗೆ ಹೋಗ್ತೀವಿ, ಊಟ ಮಾಡ್ತೀವಿ, ತಿಂಡಿ ತಿಂತೀವಿ, ಮಾತನಾಡ್ತೀವಿ ಅಲ್ವಾ, ಎಲ್ಲ ಮಾಡಿ ಬರ್ತೀವಿ ಅಲ್ವಾ. ಆದರೆ ಇದು ಕನಿಷ್ಠ ಅಲ್ವಾ, ಗೆಳೆಯನಿಗೆ ಇಷ್ಟ ಮೋಸ ಮಾಡ್ದ? ಯುದ್ಧ ನಡೆದು ಎಲ್ಲ ಆಯಿತು ಅಂತ ತಕ್ಷಣ ಆ ಪಾಕಿಸ್ತಾನದ UC ಸರ್ವಾಧಿಕಾರಿಯ ಲೆವೆಲಿಗೆ ಹೋಗಿದ್ದಾರೆ ಅವನು ಅಸೀಂ ಮುನೀರ. ಅಸೀಂ ಮುನೀರನ್ನ ಕರೆದು ಅವ್ರ ಹತ್ರ ಬಿರಿಯಾನಿ ತಿಂದ್ಕೊಂಡು ಎಲ್ಲ ಮಾಡ್ತಾರೆ. ಅದ್ರ ಜೊತೆಗೆ ಇನ್ನೂ ಕೂಡ ಭಾರತಕ್ಕೆ ಹರ್ಟ್ ಆಗೋದು ಏನು ಗೊತ್ತಾ? ಪಾಕಿಸ್ತಾನದ ಜೊತೆಗೆ ನಾವು ಅಲ್ಲಿ ತೈಲ ಉತ್ಖನನವನ್ನು ಮಾಡ್ತೀವಿ, ಒಂದು ಅದನ್ನ ಮಾಡ್ಕೊಳ್ಳಿ, ಅವ್ರ ಹಣೆ ಬರ, ನಮಗೇನು ಬೇಜಾರಿಲ್ಲ, ಅವರವರ ಹಣೆ ಬರ, ಅವ್ರವ್ರ ಎರಡು ದೇಶದ ನಡುವೆ ಸಂಬಂಧ ಅದು. ಆದರೆ ಅದ್ರ ಜೊತೆಗೆ ಇನ್ನೊಂದು ಸೇರಿಸ್ತಾರೆ ಟ್ರಂಪು. ಅದೇನು ಅಂದರೆ, ಇನ್ನೊಂದು ಕಾಲದಲ್ಲಿ ಭಾರತವೇ ಪಾಕಿಸ್ತಾನದಿಂದ ತೈಲವನ್ನು ಖರೀದಿಸುವ ಸ್ಥಿತಿ ಬರುತ್ತೆ. ಅಂದರೆ ಪೂರ್ಣ ಭಾರತೀಯರ ಆತ್ಮಾಭಿಮಾನಕ್ಕೆ ಧಕ್ಕೆ ಬರುವ ರೀತಿಯ ಹೇಳಿಕೆ ಇದು. ಈ ರೀತಿಯ ಹೇಳಿಕೆಗೂ ಸನ್ಮಾನ್ಯ ನರೇಂದ್ರ ಮೋದಿಯವರು ಮಾತನಾಡಲ್ಲ, ಪ್ರತಿಕ್ರಿಯೆ ನೀಡಲ್ಲ. ಅಲ್ಲಯ್ಯ ಟ್ರಂಪು, ಮುಚ್ಕೊಂಡು ಕೂತ್ಕೊಳ್ಳಯ್ಯ, ನಾವು ಬೇಕಾದ್ರೆ ಎಲ್ಲರೂ ಇಂಧನ ತಗೋತೀವಿ, ನಿಂದೇನು ಅಪ್ಪನ ಗಂಟು ಹೋಗೋದು ನಿಂದು, ಪಾಕಿಸ್ತಾನದಲ್ಲಿ ನಾವು ತಗೊಳ್ಳಲ್ಲ, ನಾವು are going to capture Pak occupied Kashmir, ಅದನ್ನು ಪ್ಲ್ಯಾನ್ ಮಾಡ್ತೀವಿ ನಾವು, ಅದನ್ನು ತಗೊಂಡು ಸೇರಿಸ್ತೀವಿ, ಸಿಂಧ್ ತಗೊಂಡು ಸೇರಿಸ್ತೀವಿ. ಆರ್ಯಾವರ್ತ ಅಂತಿತ್ತಲ್ಲ, ನಾವೆಲ್ಲ ಆರ್ಯಾವರ್ತದ ಕಾಲದವರು ನಾವು. ಆರ್ಯಾವರ್ತದಲ್ಲಿ ಭಾರತ ಅಫ್ಘಾನಿಸ್ತಾನ ಇತ್ತು, ಹೊರಗೆ ಆ ಕಡೆ ದಾಟಿ ಬರ್ತಿತ್ತು. ನಾವು ಪಾಕಿಸ್ತಾನ ಅಫ್ಘಾನಿಸ್ತಾನ ಸೇರಿ ಮಾಡ್ತೀವಿ, ಗೊತ್ತಾಯ್ತಾ? ಈಗ ನೆಹರು ಇಲ್ಲ, ನೆಹರು ಇದ್ದಿದ್ದರಿಂದನೇ ಅದು ಅಫ್ಘಾನಿಸ್ತಾನ ಬೇರೆ ಆಯಿತು.
ಇಲ್ದಿದ್ರೆ ನೆಹರು ಇಲ್ಲದೇನೆ ನಾವ್ಯಾರ ಇದ್ದಿದ್ರೆ ಅಫ್ಘಾನಿಸ್ತಾನ, ಪಾಕಿಸ್ತಾನ, ಈ ಕಡೆ ಬಾಂಗ್ಲಾದೇಶ, ಆ ಕಡೆ ಎಲ್ಲ ಸೇರಿಸಿ ಹಾಕ್ಬಿಡ್ತಿದ್ವಿ ನಾವು. ಮೈಮ್ನಾರು ಅದು ಬ್ರಹ್ಮದೇಶ, ಅದು ಬ್ರಹ್ಮನ್ ಬಿಟ್ಬಿಡ್ತೀವ ನಾವು, ಅವ್ರನ್ನ ಎತ್ತಿ ಹಾಕಿ ಜಾಡ್ಸಿ ಮಲಗಿಸ್ಬಿಡ್ತಿದ್ವಿ ಅಲ್ವಾ. ಸೊ ಆದರೆ ಅಲ್ಲಿ ನೆಹರು ಬಂದ್ಬಿಟ್ಟು ಎಲ್ಲ ಪ್ರಾಬ್ಲಮ್ ಮಾಡಾಕ್ಬಿಟ್ರು. ಸೊ ಇದು ಅದ್ರ ಜೊತೆಗೆ ಈಗಲೂ ಕೂಡ ನನಗನ್ಸುವ ಹಾಗೆ ಯು ಸಿ ಟ್ರಂಪಿಗೆ ಹೀಗೆ ಸಿಟ್ಟು ಬರೋದಕ್ಕೆ ನೆಹರು ಏನಾದ್ರು ಕಾರಣ ಇರಬಹುದಾ ಅಂತ ಭಾಳ ಗಂಭೀರವಾಗಿ ಯೋಚನೆ ಮಾಡಿ. ಎಸ್, ನೆಹರು ಕಾರಣ ಇದ್ದರೂ ಇರ್ಬೋದು ಅವರು ಟ್ರಂಪಿಗೆ ಸಿಟ್ಟು ಬರೋದಕ್ಕೆ ಮೋದಿ ಮೇಲೆ. ಎಲ್ಲ ಹೋಗ್ಬಿಟ್ಟು ನೆಹರು ಬತ್ತಿ ಇಟ್ಬಿಟ್ಟಿರ್ಬೇಕು ಅನ್ಸುತ್ತೆ ನನಗೆ, ನನ್ನ ಅನುಮಾನ ಅದು. ಎಲ್ಲೋ ಮೇಲಿದ್ದವ್ರು ನೆಹರು ಅವರು ಬಂದ್ಬಿಟ್ಟು ಸೊ ಮೋದಿ ಟ್ರಂಪ್ ಮಧ್ಯೆ ಬತ್ತಿ ಇಟ್ಬಿಟ್ಟು ಗೆಳೆಯರ ನಡುವೆ, ಈ ಭಾಳ ಕಾಲದಲ್ಲಿ ಗೆಳೆಯರ ಸ್ನೇಹ ಕೆಡಿಸುವವರು ಇರ್ತಾರೆ ಜನ, ಅವ್ರು ಸುಮ್ಮನಿರಲ್ಲ, ಅವ್ರು ಕೆಡಿಸಿ ಹಾಕ್ಬಿಡ್ತಾರೆ, ಹಾಗೆ ಕೆಡಿಸ್ಬಿಡ್ತಾರೆ. ಏನೋ ಒಂದು ಆಗಿದೆ, ಅದಕ್ಕೇನೋ ಗೊತ್ತಿಲ್ಲ. ಅದಕ್ಕೆ ಮೂರು ಪ್ರಶ್ನೆ ಒಂದು, ಯಾಕೆ ಟ್ರಂಪ್ ಬಗ್ಗೆ ಮಾತನಾಡಲ್ಲ? ಇದಕ್ಕೆ ಹಲವು ರೀತಿಯ ವಿಶ್ಲೇಷಣೆಗಳಿವೆ. ನಾವು ಗಂಭೀರವಾಗಿ ಮಾತಾಡ್ತೀವಿ, ಸ್ವಲ್ಪ ಜೋಕ್ ಮಧ್ಯೆ ಇರಬೇಕು, ವ್ಯಂಗ್ಯ ಇರಬೇಕು, ಅದೇ ಬದುಕಲ್ವಾ. ವ್ಯಂಗ್ಯ ಜೋಕ್ ಇಲ್ಲದೇ ಒಂಥರ ಲೈಫ್ ಅನ್ನೋದು ಬೋರ್ ಆಗಿ ಹೋಗ್ಬಿಡುತ್ತೆ ಅಲ್ವಾ. ಸೊ ಅದರ ಸಿಟ್ಟು ಸೀರಿಯಸ್ ತಗೊಂಡ್ರೆ ಸಿಟ್ಟು ಬಂದ್ಬಿಡುತ್ತೆ, ಅದಕ್ಕೆ ಸೀರಿಯಸ್ ತಗೋಬಾರ್ದು. ಸ್ವಲ್ಪ ಲೋ ಇದರಲ್ಲಿ ಜೋಕಿಗೆ ಮಾಡ್ಕೊಂಡು ಮಾತಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಯಾಕೆ ಅಂತ ಅದಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯವರು ಒಂದು ಮಾತು ಹೇಳ್ತಾರೆ ಆನ್ the record, ನೀವು ಇದನ್ನು ಯೂಟ್ಯೂಬಿಗೆ ಹೋಗಿ ನೋಡ್ಬೋದು. ಅದೇನು ಅಂದರೆ, ಯಾವುದೋ ಮೋದಿಯವರಿಗೆ ಸಂಬಂಧಪಟ್ಟ ಯಾವುದೋ ಫೈಲು ಅದು ಜಿ ಜಿನ್ಪಿಂಗು ಟ್ರಂಪ್ ಜೊತೆ ಸಿಕ್ಕಾಕೊಂಡ್ಬಿಟ್ಟಿದೆ, ಅದಕ್ಕೆ ಹೆದರ್ತಾರೆ ಅಂತ ಕೆಲವರು ಹೇಳ್ತಾರೆ. ನಾನಿದು ಅದನ್ನು ಒಪ್ಪಲ್ಲ, ಫೈಲು ಇಲ್ಲಿ ಸಿಕ್ಕಾಕೊಂಡಿದೆ ಅನ್ನೋದು ನಂಬೋದು ಕಷ್ಟ. ಆದರೆ ಇನ್ನೊಂದು ಮಾತು ಕೆಲವರು ಹೇಳ್ತಾರೆ, ಸೊ ಅವರಿಗಿರುವುದು ಯು ಸಿ ಟ್ರಂಪ್ ಗೆಳೆತನಕ್ಕೆ ಮೋಸ ಮಾಡಿರ್ಬೋದು, ಮೋದಿ ಗೆಳೆಯರನ್ನಕ್ಕೆ ಮೋಸ ಮಾಡಲ್ಲ. ಟ್ರಂಪ್ ಡಿಚ್ ಮಾಡ್ಬೋದು, ಮೋದಿ ನೆವರ್ do. ಅವರು ಸ್ನೇಹ ಅಂದರೆ ಸ್ನೇಹ, ಸ್ನೇಹಕ್ಕಾಗಿ ಜೀವವನ್ನು ಬೇಕಾದರೂ ಕೊಡ್ತಾರೆ ಅವರು, ನೆವರ್. ನಮ್ಮ ಪ್ರಧಾನಿ ಹಾಗೇನೆ. ಅದರಿಂದ ಯು ಸಿ ಅವರ ಆತ್ಮೀಯ ಸ್ನೇಹಿತ, ಗೆಳೆಯ, ಜೀವದ ಜೀವ ಸಿ ಯಾರು? ಗೌತಮ್ ಅದಾನಿ. ಅವರು ಕೇಸು ಪಾಸು ಅಲ್ಲೆಲ್ಲ ಸಿಕ್ಕಾಕೊಂಡಿದೆ ಅಮೇರಿಕದಲ್ಲಿ. ಆದ್ದರಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದರೆ ಗೆಳೆಯ ಸಿಕ್ಕಾಕೊಂಡ್ಬಿಟ್ರೆ, ಆ ಗೆಳೆಯನನ್ನು ರಕ್ಷಿಸುವುದಕ್ಕಾಗಿ ಟ್ರಂಪ್ ವಿರುದ್ಧ ಮೋದಿಯವರು ಮಾತನಾಡ್ತಾ ಇಲ್ಲ ಅನ್ನುವ ಆರೋಪನೋ ಇನ್ನೊಂದು ಮತ್ತೊಂದೇ ಕೇಳಿಬರ್ತದೆ. ಇದ್ರೂ ಇರಬಹುದಂತ ಗೊತ್ತಿಲ್ಲ ನನಗೆ ಅಲ್ವಾ. ಸೊ ಅದಾನಿಯವರ ಕಾರಣಕ್ಕಾಗಿಯೇ ಸೊ ಇದಾಗಿರಬಹುದಾ? ಏನು ಹೇಳಿದರು ಸ್ನೇಹಿತರಿಗಾಗಿ ಹೇಳಿದರೆ ಹೇಳಿಸ್ಕೊ, ಜೀವದ ಗೆಳೆಯರು ಹಾಗೆ ಅಲ್ವಾ. ಸ್ನೇಹಿತನಿಗಾಗಿ ಬೈದರೂ ಬೈಸ್ಕೊತೀವಿ, ಉತ್ತರ ಕೊಡಲ್ಲ ನಾವು. ಸ್ನೇಹಿತನಿಗಾಗಿ ಸ್ವಾಭಿಮಾನವನ್ನು ಬಿಡಬೇಕು, ಬಿಡ್ತೀವಿ. ಸ್ನೇಹ ಇಂಪಾರ್ಟೆಂಟ್, ಭಾಳ ಇಂಪಾರ್ಟೆಂಟ್ ಸ್ನೇಹ. ಅದಕ್ಕಿರಬಹುದಾ? ಆ ಕಾರಣಕ್ಕೆ ಟ್ರಂಪ್ ವಿರುದ್ಧ ಮಾತನಾಡ್ತಾ ಇಲ್ವಾ? ಯಾಕೆ ಟ್ರಂಪ್ ಬಗ್ಗೆ ಮಾತನಾಡ್ತಾ ಇರುವಾಗ 56 ಇಂಚಿನ ಎದೆ ಹೋಗ್ಬಿಟ್ಟು 36 ಇಂಚ್ ಆಗೋಗ್ಬಿಡುತ್ತೆ ಅಂತ.
ಇದು ಬಹುದೊಡ್ಡ ಪವಾಡ ಇದು. ಹೇಗೆ ಮೋದಿಯವರು ಬಯಾಲಜಿಕಲ್ ಅಲ್ವಾ ಅವತಾರವೋ ಹಾಗೆ ಅವರ you see that ಇದೇನಿದೆ, ಎದೆ ಏನಿದೆ ಅದು 56 36 36 56 56 36 ಅಂತ ಓಡಾಡೋದಕ್ಕೂ ಅದಕ್ಕೆ ಕಾರಣ ಇರಬಹುದು ಅಂತ. She Jing ping ಅಂದರೆ ಹಾಗೇನೆ ಇವರು ಅಂದರೆ ಅದು 56ರಿಂದ 36ಕ್ಕೆ ಬಂದ್ಬಿಡುತ್ತೆ ಟ್ರಂಪ್ ಅಂತಂದರೆ. ಅದೇ ಪಾಕಿಸ್ತಾನ ನಮಗೊಂದು 56 ಇಂಚಿನ ಎದೆ ಹೋಗ್ಬಿಟ್ಟು 86 ಇಂಚು ಹೋಗ್ಬಿಡುತ್ತೆ. ಅದೇ ಪವಾಡ ಅದು ಆಗತ್ತೆ. ಸೊ ಎನಿವೆ ಈಗ ಕ್ಲಾರಿಫಿಕೇಶನ್ ಕೊಡಬೇಕು. ಏನು, ಭಾರತ ರಷ್ಯಾದಿಂದ ತೈಲವನ್ನು ಖರೀದಿಸುವುದನ್ನು ನಿಲ್ಲಿಸಿದೆಯಾ? ಭಾಳ ಮುಖ್ಯವಾದ ಪ್ರಶ್ನೆ. ಟ್ರಂಪ್ ಇವತ್ತು ಹೇಳಿದ್ದಾರೆ. ಒಂದೊಮ್ಮೆ ನಿಲ್ಲಿಸಿದರೆ ರಷ್ಯಾ ನಮ್ಮ ಆಲ್ ವೆದರ್ ಫ್ರೆಂಡ್ ಅಂತಾರೆ ನೋಡಿ. ನಮ್ಮ ಎಲ್ಲ ಕಷ್ಟ ಕಾಲದಲ್ಲಿ ನಮ್ಮ ಜೊತೆಗೆ ನಿಂತಿದ್ದು ರಷ್ಯಾ. ಇವತ್ತಲ್ಲ, ಅದು 71ರ ಯುದ್ಧದಲ್ಲಿರ್ಬೋದು, ಸರ ಎಲ್ಲ. ಈಗ ರಷ್ಯಾ ಕಷ್ಟದಲ್ಲಿದೆ. ಯುಕ್ರೇನ್ ಯುದ್ಧದ ನಂತರ ಎಲ್ಲವೂ. ಈ ಸಂದರ್ಭದಲ್ಲಿ ನಾವು ಸ್ನೇಹಿತರ ಕೈ ಬಿಡಬಹುದಾ? ಸೊ ಅಮೇರಿಕಾದ ಬಗ್ಗೆ ಅಷ್ಟು ಹೆದರ್ತಿರುವುದು ಯಾಕೆ? I agree, ಅವರೇನು ಈಗ 25% ಇದನ್ನು ಹಾಕಿದ್ದಾರೆ ಟ್ಯಾರಿಫು, ಅದರ ಜೊತೆಗೆ ಪೆನಲ್ಟಿ ಕೂಡ ಹಾಕ್ತಾರೆ ಕಂಟಿನ್ಯೂ ಮಾಡಿದರೆ ಅಂತ. ಹಾಗಾದರೂ ಕೂಡ ಒಟ್ಟಾರೆಯಾಗಿ ಭಾರತದ ಆರ್ಥಿಕತೆಯ ಮೇಲೆ ಅದು ಬೀರುವ ಪರಿಣಾಮದ ಪ್ರಮಾಣ ಎಷ್ಟು ಅಂತ. ಅಮೇರಿಕಾ 25% ಕಂಟಿನ್ಯೂ ಆಗಿ ಪೆನಲ್ಟಿ ಹಾಕಿದರೂ ಕೂಡ ನಮ್ಮ GDP growth ಏನಿದೆ ಅದು 0.5% ಅಷ್ಟು ಕಡಿಮೆ ಆಗಬಹುದು ಅಂತ, ಮೇಜರ್ ಆಗಲ್ಲ. ಅಂದರೆ ಒಟ್ಟು ಟೋಟಲ್ ಒಂದು $30 ಬಿಲಿಯನ್ ಲಾಸ್ ಆಗ್ಬೋದು. ಯಾಕಂದರೆ ಭಾರತದಿಂದ ಅಮೇರಿಕಕ್ಕೆ ಸುಮಾರು $85 ಬಿಲಿಯನ್ ಅಷ್ಟು ವಸ್ತುಗಳು ರಫ್ತಾಗ್ತವೆ ಇವಾಗ. ಸೊ ನಾವು ಅಮೇರಿಕಾದಿಂದ ತರಿಸಿಕೊಳ್ಳುವುದೇನಿದೆ ಅದು 35ರಿಂದ 40 ಬಿಲಿಯನ್ ಡಾಲರ್ ಇದೆ. ಸೊ ಈ ಟ್ರೇಡ್ ಇದೆ, ಡಿಫಿಸಿಟ್ ಇದೇನಿದೆ ಟ್ರೇಡ್, ಇದರಲ್ಲಿ ನಾವು ಅಪ್ಪರ್ ಹ್ಯಾಂಡ್ನಲ್ಲಿದ್ದೀವಿ. ಸೊ ಈಗ ಏನಾಗುತ್ತೆ ಅಂತಂದರೆ ಈ ಒಂದು 25% ಟ್ಯಾರಿಫ್ ಹಾಕುವ ಮೂಲಕ, ಅದು ಹೋಗುವ ಮೂಲಕ ಅಮೇರಿಕಾದ ಮಾರುಕಟ್ಟೆಯಲ್ಲಿ ಭಾರತದ ವಸ್ತುಗಳ ಬೆಲೆ ಗಗನಕ್ಕೇರುತ್ತೆ. ಆ ಮೂಲಕ ನಮ್ಮ ಒಟ್ಟು ರಫ್ತು ಪ್ರಮಾಣ it will come down ಅಂತ. ಆ ಮೂಲಕ ಸುಮಾರು ಎಕ್ಸ್ಪರ್ಟ್ ಪ್ರಕಾರ 35ರಿಂದ 40 ಬಿಲಿಯನ್ ಡಾಲರ್ ಅಷ್ಟು ಕಡಿಮೆ ಆಗ್ಬೋದು. ಇದನ್ನು ಎದುರಿಸುವ ಶಕ್ತಿ ಇದೆಯಲ್ಲ ನಮಗೆ, ಅಲ್ವಾ? ನಮ್ಮ ಆರ್ಥಿಕತೆ ಪ್ರಬಲವಾಗಿದೆ, ನಾವು ಯಾಕೆ ತಲೆ ಬಾಗಬೇಕಾಗಿತ್ತು? ಸಣ್ಣ ಪುಟ್ಟ ರಾಷ್ಟ್ರಗಳು ಟ್ರಂಪ್ ಅನ್ನುವ ಈ ಅವನಿಗೆ ಹುಚ್ಚ ಅಂತಂದ್ರೆ ಆ ಶಬ್ದ ಸಾಕಾಗಲ್ಲ. ಇಸ್ ದುಷ್ಟ ವ್ಯಾಪಾರಿ ಟ್ರಂಪ್, ಆಯಿತಾ? ಆ ದುಷ್ಟ ವ್ಯಾಪಾರಿ ಅವನು. ವ್ಯಾಪಾರ ಬಿಟ್ಟು ಇನ್ನೂ ಯಾವ ರಿಲೇಷನ್ನು ಇಲ್ಲ ಅವರಿಗೆ. ವ್ಯಾಪಾರ ಆಗುತ್ತಾ ಅವರನ್ನು, ಅವ್ನು ಏನು ಬೇಕಾದರೂ ಅಂತ ಫ್ರೆಂಡು ಅಂತಾನೆ, ಇನ್ನೊಂದು ಅಂತಾನೆ, ಮತ್ತು ಆ ರೀತಿಯ ಮನುಷ್ಯ ಅವರು. ಅದ್ರ ಜೊತೆಗೆ ಅವರಿಗೆ ಬಹುದೊಡ್ಡ ಈಗೋ ಇದೆ, ಈಗೋ ಸಮಸ್ಯೆ ಇದೆ ಅವರಿಗೆ.
ಅವರು ಹೊಗಳೋದನ್ನು ಇಷ್ಟಪಡ್ತಾರೆ ಟ್ರಂಪ್. ಎಲ್ಲರೂ ಬಂದು ಹೊಗಳಬೇಕು, ಅವರನ್ನೇ ಜೈ ಅನ್ಬೇಕು, ಆಯಿತಾ? ಅದು ಒಂದು. ಇದಕ್ಕೆಲ್ಲ ಕಾರಣ ನಾನು ಇನ್ನೊಂದು ವಿಶ್ಲೇಷಣೆಯಲ್ಲಿ ಹೇಳಿದೆ. ಸೊ ಬೈಡನ್ ಅಧ್ಯಕ್ಷರಾಗಿದ್ದಾಗ ಅಮೇರಿಕಕ್ಕೆ ಹೋದಂಥ ಮೋದಿಯವರು ಬೈಡನ್ ನೋಡ್ತಾ ಇವರೇನು ಆರ್ಸ್ ಬರಲ್ಲ ಟ್ರಂಪ್ ಅಂತ, ಟ್ರಂಪನ ಜೊತೆ ಇದು ಅಪಾಯಿಂಟ್ಮೆಂಟ್ ಬಿಟ್ಬಿಟ್ರಂತೆ, ಹೋಗೇ ಇಲ್ಲ. ಅದಕ್ಕೆ ಖುದ್ದು ಹೋಗ್ಬಿಟ್ಟ ಟ್ರಂಪ್. ಆವತ್ತಿಂದ ಗೂಟ ಹೊಡಿಬೇಕು ಅಂತ ಅದಕ್ಕೆ ಶುರು ಮಾಡಿಬಿಟ್ಟ. ಬಂದಮೇಲೆ ಇವನು ಅವರ ಪ್ರಮಾಣ ವಚನಕ್ಕೆ ಮೋದಿ ಕರಲೇ ಇಲ್ಲ ಅಲ್ವಾ? ಮೋದಿಯವರು ಕರೀಲಿ ಕರೀಲಿ ಅಂತೇಳಿ ಜಯಶಂಕರ್ ಓಡೋಗ್ಬಿಟ್ಟು ನಮ್ಮ ಪ್ರಧಾನಿ ಕರೀರಿ, ನಮ್ಮ ಪ್ರಧಾನಿ ಕರೀರಿ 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 ಕರದೆ. ಸೊ ಇದು this is the situation ನಾವು. ಸೊ ಈ ಪರಿಸ್ಥಿತಿಯಲ್ಲಿ ಟ್ರಂಪಿಗೆ ಇನ್ನೊಂದು ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ವಿವರಗಳು ಬರಬೇಕಾಗಿದೆ. ತೈಲ ಖರೀದಿಯನ್ನು ರಷ್ಯಾದಿಂದ ಭಾರತ ಬಿಟ್ಟಿದೆಯಾ? ಹಾಗಿದ್ದರೆ ಸಂಪೂರ್ಣ ಟ್ರಂಪ್ ಎದುರು ಮೋದಿ ಸರ್ಕಾರ, ಮೋದಿ ಅಡ್ಮಿನಿಸ್ಟ್ರೇಷನ್ ತಲೆಬಾಗಿದಂತೆ ಆಗುತ್ತೆ. ಸೊ ಮೊಣಕಾಲನ್ನು ಊರಿ ಅವರೆದುರು ಶಿರಸಾಷ್ಟಾಂಗ ನಮಸ್ಕಾರ ಮಾಡಿದಂತಾಗುತ್ತೆ. ಈ ಬಗ್ಗೆ ವಿವರಗಳು ಬರಬೇಕಾಗಿದೆ, whether it is true or not. ಸತ್ಯ ಹೊರಗಡೆ ಬರಬೇಕು. ಯಾಕಂದರೆ ನಾನೇನು ಮಾಡಿದೆ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದರೆ, ಭಾರತ ಅಮೇರಿಕಕ್ಕೆ ಆ ರೀತಿ ತಲೆಬಾಗಕೂಡದು. ರಷ್ಯಾ ನಮ್ಮ ಸ್ನೇಹಿತರು. ಹೊಸ ಜಿಯೋ ಪಾಲಿಟಿಕ್ಸ್ನಲ್ಲಿ ಹೊಸ ಕಾಂಬಿನೇಷನ್ ರಷ್ಯಾ, ಚೀನಾ, ಭಾರತ, ಈ ಕಾಂಬಿನೇಷನ್ ವರ್ಕೌಟ್ ಆಗುತ್ತಾ ಅಂತ ನೋಡಿ ಭಾಳ ಮುಖ್ಯ ಅಂತ ಅನಿಸುತ್ತೆ. ಅದಿಲ್ಲ ಅಂದರೆ ಅಮೇರಿಕ ಬುಲ್ಡೋಸಿಂಗ್ ಪಾಲಿಟಿಕ್ಸ್ ಮಾಡ್ತಾಯಿದೆ. ವಿಶ್ವದಲ್ಲಿ ನಾನೊಬ್ಬನೇ ದೊಡ್ಡಣ್ಣ, ಉಳಿದವರೆಲ್ಲ ಅಯೋಗ್ಯರು. ಅಮೇರಿಕಾ ಫಸ್ಟ್ ಅದರ ಅನ್ನೋದಕ್ಕಿಂತ ನೀವೆಲ್ಲ ಕನಿಷ್ಠರು, ನಾವು ನಾವೇ ನಾವು ನಾವೇ, ಈ ಮನಸ್ಥಿತಿ ಟ್ರಂಪ್ ಆಡಳಿತಕ್ಕೆ ಬಂದಿದೆ. It is too dangerous. ಆದ್ದರಿಂದ ಇದಕ್ಕೊಂದು ಪ್ರತಿಭಟನೆ ಏನಿದೆ ಅದು ಹೊರಡಲೇಬೇಕು. ನಮ್ಮ ದುರ್ದೈವ, ಪ್ರಧಾನಿಯವರು, ನಮ್ಮ ಪ್ರಧಾನಿಯವರು ಯಾವುದೇ ರೀತಿಯ ಪ್ರತಿಭಟನೆಯನ್ನಾಗಲಿ ಪ್ರತಿಕ್ರಿಯೆಯನ್ನಾಗಲಿ ನೀಡ್ತಾ ಇಲ್ಲ. ಇದು ದುಃಖಕರವಾದ್ದು. ಅವ್ರು ಯಾರೋ ವಿದೇಶಾಂಗ ವಕ್ತಾರರು ಬಂದ್ಬಿಟ್ಟು ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಅಲ್ಲೋ ಅಲ್ಲ ಇಲ್ಲೋ ಅನ್ನ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಹೊರಟೋಗ್ಬಿಟ್ಟಿದ್ದಾರೆ. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.